ಅಲ್ಲ, Priyank Kharge ಅವರ ಪತ್ರದಲ್ಲಿ ಒಂದು ವಾಕ್ಯ ಇದೆ, ನಾನು ನಾನು ಓದ್ಬಿಡ್ತೀನಿ, ಯಥಾವತ್ತಾಗಿ ಓದ್ಬಿಡ್ತೀನಿ ಅವರ ಪತ್ರವನ್ನು.
ನಾವೇನಾದರೂ ಅಲ್ಲಿ ಹಿಂಸಾತ್ಮಕ ಯಾವುದಾದ್ರು
ಕಲ್ಲಡ್ಕ ಪ್ರಭಾಕರ್ ಭಟ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬ ಹೆಸರಿನ ಸಂಘಟನೆಯು ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಹಾಗೂ ಸಾರ್ವಜನಿಕ ಸರ್ಕಾರಿ ಮೈದಾನಗಳನ್ನು ಬಳಸಿಕೊಂಡು ಶಾಖೆ ನಡೆಸುತ್ತಾ ಘೋಷಣೆಗಳನ್ನು ಕೂಗುತ್ತಾ ಮಕ್ಕಳು ಮತ್ತು ಯುವ ಸಮುದಾಯದ ಮನಸ್ಸಿನಲ್ಲಿ ಭಾರತದ ಏಕತೆಯ ವಿರುದ್ಧವಾಗಿ ಹಾಗೂ ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಕಾರಾತ್ಮಕ ಆಲೋಚನೆಗಳನ್ನು ತುಂಬಲಾಗುತ್ತಿದೆ ಅಂತಾರೆ.
ಯಾವುದಾದ್ರೂ ಒಂದು ವಾಕ್ಯ ತೋರಿಸಿಲ್ಲ ಅವರು, ಅಥವಾ ನಾವೇನಾದ್ರು ಮಾಡಿದ್ದನ್ನು ಒಂದು ಭಾಷಣದಲ್ಲಿ ಅವರು ತೋರಿಸಲಿ. ಸಂವಿಧಾನ ವಿರೋಧಿಯಾಗಿ ನಾವೇನೋ ಮಾಡಿದ್ದೇವೆ ಶಾಖೆಯಲ್ಲಿ ಅಥವಾ ಇನ್ನೊಂದು ಕಡೆಯಲ್ಲಿ ಅಂತ ಹೇಳುವಂಥದ್ದು ಒಂದು ಉದಾಹರಣೆ ಕೊಡಲಿ. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯೋದು ಬೇಡ. ಅವರು ಯಾವುದಾದ್ರು ಒಂದು ನಿರ್ದಿಷ್ಟವಾದಂಥ ಒಂದು ವಿಚಾರವನ್ನು ಇಟ್ಕೊಂಡು, ಒಂದು ವಾಕ್ಯವನ್ನು ಇಟ್ಕೊಂಡು, ಒಂದು ಭಾಷಣವನ್ನು ಇಟ್ಕೊಂಡು ಅವರು ಮಾತಾಡಲಿ. ಸುಮ್ಮನೆ ಅವರೇನೋ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ ಹೇಳೋದಕ್ಕೆ ಅರ್ಥನೇ ಇಲ್ಲ ತಾನೇ. ನಾವು ಎಲ್ಲಿ ಮಾಡಿದ್ದೇವೆ ಅಂತ ತೋರಿಸಲಿ. ನೂರು ವರ್ಷಗಳ ಇತಿಹಾಸ ಇದೆ. ನೂರು ವರ್ಷಗಳಲ್ಲಿ ಒಂದು ಕಡೆಯಲ್ಲಾದರೂ ಆರ್ ಎಸ್ ಎಸ್ನವರು ಅದು ನಿತ್ಯ ಶಾಖೆ ಮಾಡ್ತಾ ಇರೋದಿರ್ಬೋದು, ನಮ್ಮ ವಾರ್ಷಿಕೋತ್ಸವ ಇರ್ಬೋದು, ಅಥವಾ ಪಥಸಂಚಲನ ಇರ್ಬೋದು, ಅಲ್ಲಿ ಯಾವುದಾದ್ರೂ ಒಂದು ದಿವಸ ಗಲಾಟೆ ಆಗಿದೆಯಾ, ಗೊಂದಲ ಆಗಿದೆಯಾ? ನಾವು ಪಥಸಂಚಲನ ಮಾಡುವಾಗ ಯಾರಿಗಾರು ಹೊಡೆದಿದ್ದೇವಾ, ಬಡ್ದಿದ್ದೇವಾ? ಯಾವುದಾದ್ರು ಒಂದು ತೋರಿಸಲಿ ಅವರು.